ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾದ ಸಂಪತ್ತಿಗೆ ಸವಾಲ್ ಚಿತ್ರದಿಂದ ಅಂತಿಂಥ ಹೆಣ್ಣು ನಾನಲ್ಲ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕಿ ಎಸ್ ಜಾನಕಿಯವರು. ಅಂತಿಂಥ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತ ಎತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ. ಅಂತಿಂಥ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ. ಬುಗುರಿಯ ತರಹ ಎಲ್ಲರ ನಾನು ಆಡಿಸಬಲ್ಲೆ ನೋಟದಲ್ಲಿ, ಬುಗುರಿಯ ತರಹ ಎಲ್ಲರ ನಾನು ಆಡಿಸಬಲ್ಲೆ ನೋಟದಲ್ಲಿ. ತರಗೆಲೆ ತರಹ ನಡುಗುವರೆಲ್ಲ ನನ್ನಯ ಮಾತಿನ ಚಾಟಿಯಲಿ, ಸರಿ ಸಮ ನನ್ನ ಜೊತೆ ಯಾರಿಹರಿಲ್ಲಿ. ಅಂತಿಂಥ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ. ಹಣವನ್ನು ಚೆಲ್ಲಿ ಹಳ್ಳಿಯನ್ನೆಲ್ಲ ಕೊಳ್ಳಲು ಬಲ್ಲೆ ಸುಲಭದಲ್ಲಿ, ಹಣವನ್ನು ಚೆಲ್ಲಿ ಹಳ್ಳಿಯನ್ನೆಲ್ಲ ಕೊಳ್ಳಲು ಬಲ್ಲೆ ಸುಲಭದಲ್ಲಿ. ರೋಷದೆ ನಾನು ದುರ್ಗಿಯ ರೂಪ, ನಿಲ್ಲುವರಿಲ್ಲ ಎದುರಿನಲ್ಲಿ, ಸರಿ ಸಮ ನನ್ನ ಜೊತೆ ಯಾರಿಹರಿಲ್ಲಿ. ಅಂತಿಂಥ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ. ಗಂಡಿನ ಕೊಬ್ಬು ಅರಗಿಸಬಲ್ಲೆ ಸುಲಭದಿ ಒಂದೇ ನಿಮಿಷದಲ್ಲಿ, ಗಂಡಿನ ಕೊಬ್ಬು ಅಡಗಿಸಬಲ್ಲೆ ಸುಲಭದಿ ಒಂದೇ ನಿಮಿಷದಲ್ಲಿ. ಮಣ್ಣನ್ನು ಮುಕ್ಕಿ ಕೈ ಕೈ ಹಿಸುಕಿ ನಿಲ್ಲುವ ಭೂಪತಿ ಮೌನದಲ್ಲಿ, ಸರಿ ಸಮ ನನ್ನ ಜೊತೆ ಯಾರಿಹರಿಲ್ಲಿ. ಅಂತಿಂಥ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ. ಅಂತಿಂಥ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ.